ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಟ್ವೆಂಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಆದ್ಯ ಅವನ ಫೋನಲ್ಲಿ ಏನಿದೆ ಅಂತನೂ ನೋಡದೆ ಆ ಫೋನ ಬೀಸಿ ಎಸೆದ್ಲು. ಆದಿ ಫೋನ್ ಪುಡಿ ಪುಡಿಯಾಗಿತ್ತು. ಆದಿ, ಹೇ ಏನಾಯ್ತೆ ಲೂಸ್ ಎಂದರೆ ಆದ್ಯ ಅವನ ಕಾಲರ್ ಹಿಡಿದು, ನಾನಿನ್ನೂ ಬದುಕಿದ್ದೀನಿ, ಸತ್ತಿಲ್ಲ, ನನ್ನ ಹೊಟ್ಟೆಲಿ ಇರೋದು ನಿನ್ನ ಮಗು ಅಂತ ಮರಿಬೇಡ ಎಂದು ಆದಿ ಯಾವುದೇ ರಿಯಾಕ್ಟ್ ಆಗದನ್ನು ನೋಡಿ, ಈ ಜನ್ಮಕ್ಕೆ ಈ ಆದ್ಯನೇ ನಿನ್ನ ಲೈಫ್ಗೆ ಕೊನೆ, ಅದಕ್ಕೂ ಮೀರಿ ನಿನಗೆ ಇನ್ನೊಬ್ಳು ಬೇಕು ಅಂದರೆ ನಾನು ಸತ್ತ ಮೇಲೇನೆ ಎಂದು ಅಲ್ಲಿ ನಿಲ್ಲದೆ ಹೋದ ಹುಡುಗಿ ನೋಡಿದ ಆದಿ ಕಣ್ಣಲ್ಲಿ ಹನಿ ಜಮೆಯಾಗಿದ್ದು. ಮನದಲ್ಲೇ ನನ್ನ ಆಯಸ್ಸನ್ನು ನೀನು ಪಡೆದು ಖುಷಿಯಾಗಿರೋ ಅಂತ ಬಯಸೋ ಪ್ರೇಮಿ ಕಣೆ ನಾನು. ನನ್ನ ಮುಂದೆನೆ ಇಷ್ಟೆಲ್ಲ ಮಾತಾಡಿ ನನಗೆ ನೋವು ಮಾಡ್ತಿದ್ಯಾ? ಇದಕ್ಕೆಲ್ಲ ಬಡ್ಡಿ ಸಮೇತ ತೀರಿಸ್ಕೊಳ್ತೀನಿ ಮಿಸಸ್ ಏಕೆ ಎಂದು ಸಣ್ಣಾಗಿ ನಕ್ಕ. ಆದ್ಯ ಕೋಪದಲ್ಲೇ ಹೊರಗೋದವಳು ಅವಳ ಏಕಾಂತದ ಪ್ಲೇಸ್ ಟೆರೆಸ್ನಲ್ಲಿ ಕೂತು, ಯಾವಳವಳು, ನಾನು ಇರುವಾಗಲೇ ಅವಳು ಬೇಕಾ ನಿನಗೆ ಎಂದು ಕೋಪದಲ್ಲಿ ಮುಷ್ಟಿ ಬಿಗಿದು, ಹೆಂಡತಿ ಯಾಕೋ ದೂರ ಇದ್ದಾಳೆ, ಅವಳ ಕಷ್ಟ ಏನು, ತುಂಬ ಹೊಟ್ಟೆ ಇಟ್ಕೊಂಡು ನನಗಾಗಿ ಮಗುನ ಎತ್ಕೊಡ್ತಿದ್ದಾಳೆ ಅನ್ನೋ ಕರ್ಟಿಸಿ ಬೇಡ ಇವನಿಗೆ ಎಂದು ಕೋಪದಲ್ಲಿ ಕುದಿಯುತ್ತಿದ್ದಾಳೆ. ಬಟ್ ಆದಿ ಅವಳ ಹಿಂದೆ ಮರಿಯಲ್ಲಿ ನಿಂತು ಅವಳ ಕೋಪ ನೋಡುತ್ತಾ ಎಂಜಾಯ್ ಮಾಡುತ್ತಾ, ನೀನು ಎಲ್ಲಿಯವರೆಗೂ ನನ್ನ ಬಳಿ ನಿನ್ನ ನೋವೇನೋ ಅಂತ ಶೇರ್ ಮಾಡಲೋ ಅಲ್ಲಿಯವರೆಗೂ ನಿನಗೆ ಹೀಗೆ ಕಣೆ ಎಂದು ತನ್ನ ಇನ್ನೊಂದು ಫೋನ್ ಹಿಡಿದು, ಆಯ್ ಶಿಶಿರ, ಊಟ ಆಯ್ತಾ ಎಂದು ಮಾತಾಡುತ್ತಾ ಅವಳ ಸ್ವಲ್ಪ ದೂರದಲ್ಲೇ ನಿಂತು ಮಾತಾಡುತ್ತಾ ನಗ್ತಿದ್ದ. ಆದ್ಯ ಅವನು ಮಾತಾಡೋದನ್ನ ನೋಡಿ ನಾನು ಇಲ್ಲಿರೋದು ನೋಡಿದಷ್ಟು ತಲೆ ಕೆಡಿಸಿದಾಳ ಆ ಮಾಯಂಗಿನ ಶಿಶಿರ ಅಂತೆ ಶಿಶಿರ ಎಂದವಳು ಎದ್ದು ನಿಂತು ಅವನ ಬಳಿ ಹೆಜ್ಜೆ ಹಿಡುತ್ತಿದ್ದವಳಿಗೆ ಕೇಳುವಂತೆ, ನಿನ್ನ ಪ್ರಪೋಸಲ್ ನನಗೆ ಒಪ್ಪಿಗೆ ಇದೆ ಶಿಶಿರ, ನನಗೂ ಸಾಕಾಗಿದೆ ಜೀವನದಲ್ಲಿ ಸಾಕ್ರಿಫೈಸ್ ಮಾಡಿ ಮಾಡಿ ಏನಾದರೂ ಇಷ್ಟವಾದ ಲೈಫ್ ಲೀಡ್ ಮಾಡಬೇಕು ಅನ್ನಿಸ್ತಿದೆ. ಎನಿಹೌ ನೀ ನನಗೆ ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಎಂದ. ಆದ್ಯ ಅವನ ಮಾತು ಕೇಳಿಕೊಂಡವಳಿಗೆ ತುಂಬ ನೋವಾಗತ್ತೆ. ಇಷ್ಟು ದಿನ ಇವನು ತನ್ನ ಲೈಫ್ನ ಜೊತೆ ಸ್ಯಾಕ್ರಿಫೈಸ್ ಮಾಡಿಕೊಂಡು ನನ್ನ ಜೊತೆ ಬದುಕಿದ್ನಾ ಎಂದು ಮನದಲ್ಲೇ ನೋಡಿದು ಆದ್ಯ ಹತ್ರ ಹೋಗಬೇಕು ಅನ್ಸಿದ್ರು ಈಗ ಅವಳಿಗೆ ಹೋಗೋಕ್ಕಾಗ್ತಿಲ್ಲ. ಅವಳ ಕಾಲುಗಳು ಶಕ್ತಿ ಕಳ್ಕೊಂಡ ರೀತಿ ಅಲ್ಲೇ ನಿಂತವಳು ತಲೆ ಒತ್ತಿ ಹಿಡಿದ್ಲು. ಆದಿ ಕಿರುಗಣ್ಣಲ್ಲೇ ನೋಡುತ್ತಾ ನಿಂತಿದ್ದ. ಈಗ ಬಂದು ಜಗಳ ಮಾಡ್ತಾಳೆ ಎಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದ. ಬಟ್ ಅವಳು ಅಲ್ಲೇ ನಿಂತಿದ್ದು ಗಮನಿಸಿ ಒಮ್ಮೆ ತಿರುಗಿ ನೋಡ್ದ. ಆದ್ಯ ತಲೆ ಒತ್ತಿ ಹಿಡಿದಿರೋದನ್ನು ನೋಡಿ ತಕ್ಷಣ ಹೋಗಿ ಅವಳನ್ನ ಹಿಡಿಯೋದಕ್ಕೂ ಆದ್ಯ ಕೂಡ ಹಾದಿ ಎಂದು ಉಸಿರಿ ಕಣ್ಣು ಮುಚ್ಚೋದಕ್ಕೂ ಒಂದೇ ಆಗಿತ್ತು. ಆದಿ ಗಾಬರಿಲಿ ಆದ್ಯ ಹೇ ಎಂದು ಎಚ್ಚರಿಸೋಕೆ ಟ್ರೈ ಮಾಡಿ ಬೇಗ ಬೇಗ ಅವಳನ್ನು ಎತ್ಕೊಂಡು ಕೆಳಗೆ ಹೋಗ್ತಾನೆ. ತಕ್ಷಣ ತಾನೇ ಡಾಕ್ಟರ್ಗೆ ಕಾಲ್ ಮಾಡಿ ಆದ್ಯ ಕಣ್ಬಿಡು ಎಂದು ಅವಳ ಕೆನ್ನೆ ತಟ್ಟುತ್ತಾ ಅವಳ ತುಂಬಿದ ಹೊಟ್ಟೆ ಮೇಲೆ ಕೈ ಇಟ್ಟು ಮಗು ಮೂಮೆಂಟ್ ಚೆಕ್ ಮಾಡಿ ಮಗು ಆಕ್ಟಿವ್ ಆಗಿರೋದನ್ನು ಗಮನಿಸಿ ಡಾಕ್ಟರ್ಗಾಗಿ ಕಾದ. ಡಾಕ್ಟರ್ ಬಂದವರು ಆದ್ಯನ ಚೆಕ್ ಮಾಡಿ ಸ್ವಲ್ಪ ಟೆನ್ಷನ್ ಆಗಿದ್ದಾರೆ ಸರ್ ಎಂದಷ್ಟೇ ಹೇಳಿ ಕೆಲವು ಸ್ಟ್ರೆಸ್ ನಿವಾರಣೆಗೆ ಮಾತ್ರೆ ಕೊಡ್ತಾರೆ. ಹಾಗೆ ಆದ್ಯ ಈ ಮೊದಲು ಸ್ಟ್ರೆಸ್ ರಿಲೀಫ್ಗಾಗಿ ಡಾಕ್ಟರ್ನ ಕನ್ಸರ್ವ್ ಮಾಡಿರುವ ವಿಷಯನೂ ತಿಳಿಸಿ ಜೊತೆಗೆ ಮೆಡಿಸನ್ನು ಹೇಳಿ ಹೋಗ್ತಾರೆ. ಆದಿಗೆ ಈಗ ತಾನು ಚೂಸ್ ಮಾಡಿದ ದಾರಿ ತಪ್ಪು ಅನ್ನಿಸ್ತು. ಎಷ್ಟೇ ಟ್ರೈ ಮಾಡಿದ್ರೂ ಇವಳು ನನ್ನ ಬಳಿ ಏನನ್ನೂ ಹೇಳ್ಕೊಳ್ತಿಲ್ಲ ಎಂದು ತಾನು ಇನ್ನೂ ಇವಳಿಗೆ ಸ್ಟ್ರೆಸ್ ಕೊಡೋದು ಬೇಡ ಎಂದು ಡಿಸೈಡ್ ಮಾಡಿ ಬೇರೆ ದಾರಿ ಯೋಚಿಸ್ದ. ಆದ್ಯ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ಲು. ಇನ್ನು ಊಟ ಬೇರೆ ಮಾಡದೆ ಮಲಗಿದ್ಲು. ಮಗುಗೆ ಊಟ ಮಾಡಿಸಿ ಮಗುನ ಮಲಗಿಸಿ ಯಮುನ ರಾಘವನವರಿಗೂ ಮಲಗಲು ಹೇಳಿ ತಾನು ಮಾತ್ರ ಆದ್ಯ ಜೊತೆ ಇರ್ತೀನಿ ಎಂದು ಹೇಳಿ ಬಂದವನು ಮೊದಲು ಅವಳ ಇಡೀ ರೂಮ್ನ ಚೆಕ್ ಮಾಡ್ದ, ಏನಾದರೂ ಕ್ಲೂ ಸಿಗುತ್ತಾ ಎಂದು. ಆದರೆ ಅಲ್ಲಿ ಆಶ್ಚರ್ಯ ಮತ್ತು ಆಘಾತ ಎನ್ನುವಂತೆ ಆದಿಗೆ ಕೆಲವು ಕಾಸ್ಟ್ಲಿ ವಸ್ತುಗಳಲ್ಲಿ ಕ್ಯಾಮರಾಗಳು ಕಣ್ಣಿಗೆ ಬಿದ್ದು. ಮೊದಲೇ ಆದಿ ತನ್ನ ಮಿಷನ್ಗೆ ಈ ಥರ ಸಾಕಷ್ಟು ಸಲ ಕ್ಯಾಮರಾ ಯೂಸ್ ಮಾಡಿದ್ರಿಂದ ಅವನ ಕಣ್ಣು ಅದನ್ನು ಗುರುತು ಹಿಡಿಯುವಲ್ಲಿ ಯಶಸ್ವಿಯಾದವು. ಅವುಗಳನ್ನು ನೋಡಿ ಅವನ ಹುಬ್ಬು ಗಂಟೆಗಿದ್ದು, ಯಾಕಂದರೆ ಆ ಕ್ಯಾಮರಾಗಳು ತುಂಬ ಕಾಸ್ಟ್ಲಿ. ಆದಿ ಅದನ್ನು ನೋಡಿ ಆದ್ಯಗೆ ಪೇಂಟಿಂಗ್ ಅಂದರೆ ಇಷ್ಟ, ಇವಳಿಗೆ ಪೇಂಟಿಂಗ್ ಇಷ್ಟ ಅಂತ ಯಾರೋ ತಿಳಿದು ಈ ಕೆಲಸ ಮಾಡಿದ್ದಾರೆ, ಆದರೆ ಯಾಕೆ ಎಂದು ಯೋಚಿಸುತ್ತಾ ಆ ಕ್ಯಾಮ್ರಾ ಇರುವ ಪೇಂಟಿಂಗ್ ಬೇರೆ ಕಡೆ ಇಟ್ಟ. ಯಾಕಂದರೆ ಅದು ಸೀದಾ ಆದ್ಯ ಬೆಡ್ನ ಗುರಿಯಾಗಿಸಿತು. ಅವಳ ರೂಮ್ನಲ್ಲಿ ಇದ್ದ ಪೇಂಟಿಂಗ್ ಎಲ್ಲವನ್ನು ಚೆಕ್ ಮಾಡ್ದ. ಒಂದಷ್ಟು ಪೇಂಟಿಂಗ್ಗಳಲ್ಲಿ ಬರೀ ಎರಡಕ್ಕೆ ಅಷ್ಟೇ ಕ್ಯಾಮ್ರಾ ಇಟ್ಟಿದ್ದು. ಆದಿ ತಡ ಮಾಡದೆ ಸೀದಾ ಎಲ್ಲ ಕಡೆ ಹುಡ್ಕೋಕೆ ಶುರು ಮಾಡ್ದ. ಆದರೆ ವಾಶ್ರೂಮ್ನಲ್ಲಿ ಒಂದು ಡಿಸೈನಿಂಗ್ ಹುಕ್ನಲ್ಲಿ ಇರೋದನ್ನು ನೋಡಿ ಆದಿ ಶಾಕ್ನಲ್ಲಿ ಅಲ್ಲೇ ನಿಂತ. ಅದನ್ನು ಸರಿಯಾಗಿ ನೋಡಿದ್ರೆ ಆ ಕ್ಯಾಮ್ರಾ ಬರೀ ಮೇಲೆ ಮಾತ್ರ ನೋಡ್ತಿತ್ತು. ಆದಿ ಇದರಿಂದ ತಿಳಿದ ವಿಷಯ ಅಂದರೆ ಆದ್ಯ ವಿಜುವಲ್ ಕಾಣಲ್ಲ, ಬಟ್ ಅವಳ ಮಾತು ಕೇಳುತ್ತೆ ಎಂದವನು ಅದನ್ನು ತನ್ನ ಕಾಲಡಿ ಹಾಕಿ ಒಸಗಿ ನೀರಲ್ಲಿ ಹಾಕಿ ಫ್ಲಾಶ್ ಮಾಡ್ದ. ಹೊರಗೆ ಬಂದ ಹಾದಿ ಒಮ್ಮೆ ಆಯಾಸದಿಂದ ಮಲಗಿದ ಹುಡುಗಿ ಮುಖ ನೋಡಿ ಮನದಲ್ಲೇ ತಪ್ಪು ಮಾಡಿಬಿಟ್ಟೆ ಕಣೆ ನೀನು, ನೀನು ನನ್ನ ಬಿಟ್ಟು ಬಂದಾಗಲೇ ನಿನ್ನ ಕಳಿಸದೆ ಸರಿಯಾಗಿ ವಿಚಾರಿಸ್ಬೇಕಿತ್ತು ಎಂದು ಯೋಚಿಸಿದವನು, ನೀನು ಯಾವುದಾದ್ರೂ ಸ್ಕ್ಯಾಮ್ನಲ್ಲಿ ಸಿಲುಕಿಲ್ಲ ತಾನೆ ಎಂದವನು ಬೆಡ್ ಮೇಲೆ ಕೂತು ತನ್ನ ಬಗ್ಗೆ ತಾನೇ ಕೋಪ ಮಾಡ್ಕೊಂಡ. ಯಾರದು ನನ್ನ ಆದ್ಯನ ಟಾರ್ಗೆಟ್ ಮಾಡಿರೋರು? ಆದ್ಯಾಗೆ ಅದ್ಯಾರಂತ ಗೊತ್ತಾ ಎಂದು ಯೋಚಿಸಿದವನು ಮೊದಲು ಆದ್ಯ ಜೊತೆ ಮನ ಬಿಚ್ಚಿ ಮಾತಾಡಬೇಕು, ಆದರೆ ಇದು ಸರಿಯಾದ ಪ್ಲೇಸ್ ಅಲ್ಲ ಎಂದು ಯೋಚಿಸಿದವನು ಒಮ್ಮೆ ಕಣ್ಣು ಸಣ್ಣ ಮಾಡಿ, ನೀನು ಯಾರೇ ಆಗಿರೋ ನನ್ನ ಹೆಂಡತಿ ಟಾರ್ಗೆಟ್ ಮಾಡಿರೋ ನಿನ್ನ ನರನಾಡಿನಲ್ಲೂ ನರಕ ತೋರಿಸ್ಲಿಲ್ಲ ಅಂದರೆ ನಾನು ಆದ್ಯನಾಥಲ್ಲ ಅವಳ ಪ್ರತಿ ಕಣ್ಣೀರಿಗೂ ನಿನ್ನ ಉತ್ತರ ಕೊಡೋ ಥರ ಮಾಡ್ತೀನಿ, ವೇಟ್ ಆ್ಯಂಡ್ ವಾಚ್ ಎಂದು ಉಸಿರ್ದ. ಆದ್ಯ ಸ್ವಲ್ಪ ತಿರುಗಿ ಮಲಗಿದ ಹುಡುಗಿಗೆ ಹೊಟ್ಟೆ ಹಶ್ವಾಗ್ತಿರೋದಕ್ಕೆ ಸರಿಯಾಗಿ ನಿದ್ದೆ ಬರ್ತಿಲ್ಲ ಎಂದು ತಿಳಿದು ಆದಿ ತಕ್ಷಣ ತಾನೇ ಕಿಚನ್ಗೋಗಿ ಅವಳಿಗೆ ಇಷ್ಟದ ಬ್ರೆಡ್ ಟೋಸ್ಟ್, ಮಿಲ್ಕ್ ಶೇಕ್ ಜೊತೆಗೆ ಹಣ್ಣುಗಳನ್ನು ಕಟ್ ಮಾಡಿ ಎಲ್ಲ ಟ್ರೇ ಮೇಲೆ ಇಟ್ಕೊಂಡು ರೂಮ್ಗೆ ಬಂದವನು ಆದ್ಯ ಎಂದು ಎಬ್ಬರಿಸ್ದ. ಆದ್ಯ ಅವನ ಕೈ ಸ್ಪರ್ಶದಿಂದ ಬೆಚ್ಚದಂತೆ ಕಣ್ಬಿಟ್ಟ ಹುಡುಗಿ ಎದುರಿರೋದನ್ನು ನೋಡಿದ ಆದಿ ಅವಳ ತಲೆ ಸವರಿ, ಆದ್ಯ ನಾನು ಎದ್ದೇಳು ಎಂದು ಅವಳ ಪಕ್ಕ ಕೂತು ಅವಳ ಬೆನ್ನಿಗೆ ಪಿಲ್ಲೋ ಕೊಟ್ಟು ಒಂದು ಬವಲ್ ಹಿಡಿದು, ತಗೋ ಬಾಯಿ ತೊಳೆ, ಊಟ ಮಾಡಿವಂತೆ ಎಂದ. ಆದ್ಯ ಒಮ್ಮೆ ಆದಿ ಮುಖ ನೋಡಿ ಬಾಯಿ ತೊಳೆದು ಅವನು ತಂದಿದ್ದ ಊಟದ ಟ್ರೇ ನೋಡಿ ಮನಸ್ಸು ಸ್ವಲ್ಪ ಖುಷಿಸಿತ್ತು. ಆದಿ, ನಾನು ತಿನ್ನಿಸ್ಲಾ ಎಂದ. ಆದ್ಯ ಹ್ಞೂ ಎಂದವಳು ತಕ್ಷಣ ಅಲ್ಲೆಲ್ಲೋ ಅಡಗಿದ ಕ್ಯಾಮ್ರಾದಲ್ಲಿ ನಮ್ಮಿಬ್ಬರನ್ನ ಹೀಗೆ ನೋಡಿ ಇನ್ನೇನು ಕಾದಿದೆಯೋ ನನಗೆ ಎಂದು ಮನದಲ್ಲೇ ನೊಂದ ಹುಡುಗಿ ಬೇಡ ಎಂದವಳು ತಾನೇ ತಿನ್ನೋಕೆ ಶುರು ಮಾಡಿದವಳು ಆದಿ ಕಡೆ ನೋಡುವ ಸಾಹಸನ ಮಾಡಲಿಲ್ಲ. ಯಾಕಂದರೆ ಆದಿ ಎಲ್ಲಿ ಪ್ರಶ್ನೆ ಮಾಡ್ತಾನೋ ಎಂದು. ಆದಿ ಕೂಡ ಮನದಲ್ಲೇ ನನಗೆ ಗೊತ್ತು ಕಣೆ, ನೀನು ಯಾವುದಕ್ಕೂ ಹೆದರುತ್ತಿದ್ಯಾ ಎಂದು, ಅದನ್ನು ಈಗಾಗಲೇ ಹೇಗೆ ತಯಾರು ಮಾಡಬೇಕು ಹಾಗೆ ಮಾಡಿದ್ದೀನಿ, ಇನ್ನು ನೀನು ಹೆದರುವ ಅವಶ್ಯಕತೆ ಇಲ್ಲ, ಇನ್ನು ಈ ಆದಿ ನಿನ್ನ ಜೊತೆ ಇರ್ತಾನೆ ಎಂದು ಒಳಗ್ನಕ್ಕು ತಾನೇ ಅವಳ ತುಟಿ ಮೇಲೆ ಮೆತ್ತಿದ ಕ್ರೀಮ್ನ ತನ್ನ ನಾಲಿಗೆಯಲ್ಲಿ ಹೊರಸ್ದ. ಆದ್ಯ ತನ್ನ ಪಾಡಿಗೆ ತನ್ನದೇ ಯೋಚನೆಯಲ್ಲಿ ತಿನ್ನುತ್ತಿದ್ದ ಹುಡುಗಿಗೆ ಆದಿಯ ಈ ಸಡನ್ ವರ್ತನೆಯಿಂದ ಹುಡುಗಿ ಕೈಯಲ್ಲಿ ಇದ್ದ ಬ್ರೆಡ್ ಟೋಸ್ಟ್ ಪ್ಲೇಟ್ಗೆ ಬಿತ್ತು. ಆದಿ ಸಣ್ಣಗ್ ನಕ್ಕು ಆದ್ಯನ ನೋಡ್ತಿದ್ರೆ ಆದ್ಯ ತುಸು ಮುಜುಗರದಲ್ಲೇ ನೋಡೋಲೋ ಬೇಡವೋ ಎನ್ನುವಂತೆ ನಿಧಾನಕ್ಕೆ ಕತ್ತೆತ್ತಿ ನೋಡಿದ್ರೆ ಆದಿ ಮುಗುಳ್ನಗುತ್ತಾ, ಅದು ಟಿಶ್ಯೂ ತೊರೆದು ಮರ್ತೆ ಅದಕ್ಕೆ ಎಂದ. ಓರೆ ನೋಟದಲ್ಲಿ ಅವಳನ್ನು ನೋಡುತ್ತಾ ಆದ್ಯ ಒಂದೆರಡು ಸೆಕೆಂಡ್ ಅವನ ಮೊಗನ ನೋಡಿದವಳು ಅವನ ಕಣ್ಣಿನ ನೋಟಕ್ಕೆ ತನ್ನ ನೋಟ ಬೆರೆಸೋಕೆ ಸೋತ ಹುಡುಗಿ ತಲೆ ತಗ್ಸಿ ತನಗೆ ಊಟ ಬೇಡ ಎನ್ಸಿದ್ರು ಅವಳ ಹೊಟ್ಟೆಯೊಳಗೆ ಇರುವ ಮಗು ಬಿಡಬೇಕಲ್ಲ. ಮತ್ತೊಮ್ಮೆ ತಾನೇ ಬ್ರೆಡ್ ತಗೊಂಡು ತಿಂದು ಎಲ್ಲ ಖಾಲಿ ಮಾಡಿ ಹಣ್ಣು ಕೆಲವು ಪೀಸ್ ತಿಂದ ಹುಡುಗಿ ಸ ಸಾಕು ಎಂದಳು ತುಸು ಮುಜುಗರದಲ್ಲೇ. ಆದಿ, ನನ್ನ ಒಂದು ಸಣ್ಣ ಛಲಕ್ಕೆ ಇಷ್ಟು ನಾಚಿದ್ಲ ನನ್ನ ಆದ್ಯ ಎಂದುಕೊಂಡವನು ಅವಳು ಮಿಗಿಸಿದ್ದ ಫ್ರೂಟ್ನ ತಾನು ತಿಂದು ಖಾಲಿ ಮಾಡಿ ವಾಪಸ್ ಅದನ್ನೆಲ್ಲ ತೆಗೆದಿಟ್ಟು ಆದ್ಯ ರೂಮ್ಗೆ ಬಂದವನು ರೂಮ್ ಡೋರ್ ಹಾಕ್ತ. ಆದ್ಯ ಕಣ್ಣು ಗಟ್ಟಿಯಾಗಿ ಮುಚ್ಚಿದ್ಲು. ಆದಿ ಇಲ್ಲಿಗೆ ಬರಲ್ಲ ಎಂದುಕೊಂಡಿದ್ದು ಈಗ ಸುಳ್ಳಾಗಿತ್ತು. ಆದಿ ಬಂದವನು ಆದ್ಯ ಪಕ್ಕ ಮಲಗಿ ಅವಳು ಕಷ್ಟಪಟ್ಟು ಕಣ್ಣು ಬಿಗಿಯಾಗಿ ಹಿಡಿದಿರೋದನ್ನು ನೋಡಿ ಆದಿ ನಕ್ಕು, ನಿನ್ನ ಸ್ಟ್ರೆಸ್ಗೆ ನಾನೇ ಮದ್ದು ಕಣೆ ಹುಡುಗಿ ಎಂದವನು ಅವಳ ಅತಿ ಸಮೀಪಕ್ಕೆ ಹೋಗ್ತಾನೆ. ಆದ್ಯ ಉಗುಳ್ನುಂಗಿ, ಪ್ಲೀಸ್ ಆದಿ, ನನ್ನ ಹತ್ರ ಬರಬೇಡ ಎಂದು ಮನದಲ್ಲೇ ಬೇಡುತ್ತಿದ್ರೆ ತುಸು ಮೆಲ್ಲಗೆ ಆದಿ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಆದ್ಯ ತಕ್ಷಣ ಇನ್ನಷ್ಟು ಗಟ್ಟಿಯಾಗಿ ಕಣ್ಣು ಮುಚ್ಚಿದ್ಲು. ಆದಿ ಅವಳ ಮೂಗಿಗೆ ತನ್ನ ಮೂಗು ಉಜ್ಜಿದ. ಆದ್ಯ ಜೋರಾದ ಉಸಿರು ಬಿಟ್ಟು, ಆದಿ ಏನು ಮಾಡ್ತಿದ್ಯಾ ಎಂದಳು ತುಸು ತೊದಲುತ್ತಾ. ಆದಿ ಮಾತಾಡದೆ ಅವಳ ಹಿಂದೆಲೆಗೆ ತನ್ನ ಕೈ ಸರಿಸಿ ಅವಳ ಕುತ್ತಿಗೆ ಬಳಸಿ ಅವಳ ಮೊಗದ ತುಂಬ ಮುತ್ತಿಡುತ್ತಾ ಕೊನೆಯಲ್ಲಿ ಅವನ ಮುತ್ತಿಗೆ ತನ್ನ ತಾನು ಸಂಭಾಳಿಸುತ್ತಾ ನಡುಗುತ್ತಿದ್ದವಳ ಕೆಂಪು ತುಟಿಗೆ ತನ್ನ ತುಟಿ ಹೊತ್ತಿದ. ಆದ್ಯ ಅವನಿಂದ ದೂರಾಗಿ ವರ್ಷ ಕಳೆದಿದೆ ಎಂದೂ ಅವಳ ಮುಂದೆ ನಿಂತಾಗಲೂ ಎಲ್ಲೇ ಮೀರದ ಹುಡುಗ ಈಗ ಅದು ಪ್ರೆಗ್ನೆಂಟ್ ಆಗಿರುವ ಸಮಯದಲ್ಲಿ ಯಾಕೀಗೆ ನಡ್ಕೋತಿದ್ದೇನೆ ಎನ್ಸಿದ್ರು. ಅವನ ಸುದೀರ್ಘ ಮುತ್ತು ಜಾಸ್ತಿ ಯೋಚಿಸೋಕೆ ಬಿಡದೆ ತನ್ನ ಪ್ರೀತಿ ಆದಿ ಮುತ್ತಿನ ಮತ್ತಲ್ಲಿ ಎಲ್ಲ ಮರೆತು ಅವನ ಕಾಲರ್ ಅವಳ ಕೈಯಲ್ಲಿ ನಲಗಿತು. ಆದಿ ಸ್ವಲ್ಪ ಸಮಯದ ನಂತರ ಬಿಟ್ಟವನು ಅವಳನ್ನು ಆಲಂಗಿಸಿ ಅವಳನ್ನು ತನ್ನ ಹೃದಯದ ಹತ್ತಿರಕ್ಕೆ ಎಳೆದು, ನಿದ್ದೆ ಮಾಡೆ ಹುಡುಗಿ ಎಂದ. ಆದ್ಯ ಮನಸ್ಸು ಈಗ ಸ್ವಲ್ಪ ತಹಬದಿಗೆ ಬಂದಿತ್ತು. ಅವಳು ಯಾವಾಗಲೂ ಯೋಚನೆಯಲ್ಲೇ ಮಲಗೋಳು. ಬಟ್ ಈಗ ಆದಿ ಗುಂಡಿಗೆ ಬಡಿತಾ ಕೇಳ್ತಾ ಅವನ ಬೆಚ್ಚಿನ ಅಪ್ಪುಗೆಯಲ್ಲಿ ಮುಖ ಒದಗಿಸಿದವಳಿಗೆ ಎಲ್ಲಿಲ್ಲದ ಸಂತೋಷ. ನನ್ನ ಆದಿ, ನನ್ನ ಗಂಡ ಎಂದು ಮನದಲ್ಲೇ ನೋಡಿದವಳು ಸಣ್ಣ ಮುತ್ತನ್ನ ಅವನೆದೆಗೆ ರವಾನಿಸಿ ಕಣ್ಣು ಮುಚ್ಚಿದ್ಲು. ಆದಿ ಅವಳನ್ನ ತಬ್ಬಿ ಹಿಡಿದೆ, ಇನ್ನು ನಿನಗೆ ನಾನೇ ಮೆಡಿಸನ್ ಕಣೆ, ಇನ್ನು ಸಾಕು, ನಿನ್ನ ದೂರ ಬಿಟ್ಟು ತಪ್ಪು ಮಾಡಿದ್ದೀನಿ, ಅದೆಷ್ಟು ಸಫರ್ ಆಗ್ತಿದ್ಯಾ ಅಂತ ನಿನ್ನ ಮೌನನೇ ಉತ್ತರ ಕೊಡ್ತು. ಇನ್ನು ಈ ಆದಿ ಊರು ಉದ್ಧಾರ ಮಾಡಿದ್ದು ಸಾಕು, ನನ್ನ ನಂಬಿ ಬಂದ ಹುಡುಗಿನೇ ಸಮಸ್ಯೆಯಿಂದ ಹೊರಗೆ ತರೋಕೆ ಆಗಿಲ್ಲ ಅಂದರೆ ನಾನು ಏನಾಗಿದ್ರೂ ಏನು ಪ್ರಯೋಜನ ಎಂದುಕೊಂಡ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.